ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ನಾವು ಆಕ್ಚುಲ್ ಆಗಿ ಮಾರ್ಕೆಟಿನ ಟ್ರೆಂಡ್ ಅನ್ನ ಕಂಡುಹಿಡಿಯೋದಿತ್ತಲ್ಲ, ಅದೇ ಇಂಪಾರ್ಟೆಂಟ್ ಟಾಸ್ಕ್. ಯಾಕೆಂದ್ರೆ ಎಲ್ಲರಿಗೂ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್ ಮತ್ತೆ ಮಾರ್ಕೆಟ್ ಟ್ರೆಂಡ್. ಇದೆರಡು ಗೊತ್ತಾಗೋಯ್ತು ಅಂತ ಹೇಳಿದ್ರೆ ಮಾರ್ಕೆಟ್ ಯಾವ ಕಡೆ ಹೋಗ್ತಾ ಇದೆ ಅಂತ ಗೊತ್ತಾಗೋದ್ರೆ ಎಂತ ರಿಟೇಲರ್ಸ್, ಎಂತ intraday ಟ್ರೇಡರ್ಸ್ಗಳು ಸಹ ಪ್ರಾಫಿಟ್ ಅಲ್ಲಿ ಇರ್ತಾರೆ. ಅದನ್ನ ಹೇಳ್ಕೊಡಕ್ಕೆ ಎಷ್ಟೋ ಇನ್ಸ್ಟಿಟ್ಯೂಟ್ಗಳು ಗೊತ್ತಿಲ್ಲ. ಅದನ್ನ ಗೊತ್ತಿಲ್ಲದೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಖಾಲಿ ಭಯ ಹುಟ್ಟಿಸ್ತಾ ಇದ್ದಾರೆ. ಭಯ ಹುಟ್ಟಿಸ್ತಾ ಇದ್ದಾರೆ, ನಿಮ್ಗೆ ಆಗಲ್ಲ ಅನ್ನೋದು ಭಯ. ಏನು, ಬೆಳಿಗ್ಗೆನೆ ಬಂದು ದುಡ್ಡು ಹಾಕಿ ಸಂಜೆ ಒಳಗೆ ಲಕ್ಷಾಧೀಶರಾಗುವ ಆಲೋಚನೆ, ಬೆಳಿಗ್ಗೆ ಬಂದು ಸಂಜೆ ಒಳಗೆ ಲ್ಯಾಂಬೋರ್ಗಿನಿ ಗಾಡಿ ತಗೊಂಡು ಹೋಗ್ತೀರಿ, ಅಥವಾ ನೀವು ಏಳುವರೆ ಲಕ್ಷ ರೂಪಾಯಿ ಮಾಡಿದವ್ರ ಲಾಭ ಹನ್ನೆರಡು ಲಕ್ಷ ರೂಪಾಯಿ ಲಾಸ್ ಮಾಡ್ಕೊಂಡಿದ್ರು, challenge ಅನ್ನು ಯಾರು ಪಾಸ್ ಆಗಲ್ಲ ಅಂತ. challenge ಹಾಕೋರ್ ಹತ್ರ ಹಾಕ್ಬೇಕು, ಆವಾಗ challenge ಪಾಸ್ ಆಗೋದನ್ನ ಹೇಳ್ಕೊಡ್ತಾರೆ. ಕರೆಕ್ಟ್ ಅಲ್ವಾ? ಇದೇನ್ ಗೊತ್ತಾ, ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಹೇಳಕ್ಕೆ ಗೊತ್ತೇ ಇಲ್ಲ. ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಗೊತ್ತಿದ್ರೆ ಎಂತ ರಿಟೇಲರ್ ಇವತ್ತು ಪ್ರಾಫಿಟ್ ಅಲ್ಲೇ ಇರ್ತಾನೆ. ಅವನಿಗೆ ಗೊತ್ತಿರ್ಬೇಕು ಮಾರ್ಕೆಟ್ ಅಲ್ಲಿ ನಾನು ಯಾವ ಕಡೆ ತಿರುಗಿ ಹೋಗಬೇಕು ಅಂತ. ಈಗ ನಮ್ಮ ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡ್ಕೊಂಡು ಟ್ರೇಡ್ ಮಾಡೋರು ಎಷ್ಟೋ ಜನ ಇವಾಗ್ಲೂ ಪ್ರಾಫಿಟ್ ಅಲ್ಲಿ ಇದ್ದಾರೆ. ಇವತ್ತು ಸಹ ನಮ್ಮ ಸ್ಟೂಡೆಂಟ್ಸ್ ಗಳು ಡೈರೆಕ್ಷನ್ ವೈಸ್ ಅಲ್ಲಿ ಕೂತ್ಕೊಂಡು ಇವತ್ತಿನ ಟ್ರೇಡ್ ಅಲ್ಲಿ ಫಿಫ್ಟಿ ಪಾಯಿಂಟ್ಸ್ ಮೇಲ್ಗಡೆ ಕ್ಯಾಪ್ಚರ್ ಮಾಡಿದ್ದಾರೆ. ಕರೆಕ್ಟಾ? ನೈಂಟಿ ಪಾಯಿಂಟ್ಸ್ ವರೆಗೆ ಇತ್ತು ಇವತ್ತು ಟ್ರೇಡ್, ಬಟ್ ಆಲ್ರೆಡಿ ಅದರಲ್ಲಿ ಫಿಫ್ಟಿ ಪಾಯಿಂಟ್ಸ್ ನಲ್ವತ್ನಾಲ್ಕರಿಂದ ತೊಂಬತ್ತುವರೆಗೆ, ನಲ್ ಐವತ್ತರಿಂದ ತೊಂಬತ್ತುವರೆಗೆ ಯಾಕೆ ಹೆಂಗ್ ತೆಗಿತಾ ಇದ್ದಾರೆ ಫಾರ್ಟಿ ಪಾಯಿಂಟ್ಸ್. ಇದು ನಾವು ಒಬ್ಬ ಮಾಡಿದಲ್ಲ, ಸ್ಟೂಡೆಂಟ್ಸ್ ಗಳೆಲ್ಲ ಸೇರಿ ಮಾಡಿದಂತಹ ವಿಚಾರ. ಅದು ಹೇಗ್ ಬರುತ್ತೆ, ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿತ್ತು, ಅದಕ್ಕೋಸ್ಕರ ಬರ್ತಾ ಇದೆ ಅಷ್ಟೇ, ಸಿಂಪಲ್. ಸೊ ಮಾರ್ಕೆಟ್ ಡೈರೆಕ್ಷನ್ ಒಂದು ಕರೆಕ್ಟ್ ಆಗಿ ಗೊತ್ತಿದ್ರೆ ಕರೆಕ್ಟ್ ಸರ್. ಸೈಕಾಲಜಿ ಎಲ್ಲ ಕಂಟ್ರೋಲ್ ಅಲ್ಲಿ ಇರಬೇಕು, ಆ ಎಮೋಷನ್ ಆಗಬಾರ್ದು, ಓವರ್ ಟ್ರೇಡ್ ಮಾಡಬಾರ್ದು. ಅದು ಎಲ್ಲರಿಗೂ ಅನ್ವಯ ಆಗುತ್ತೆ, ಎಲ್ಲರಿಗೂ ಆಪ್ಷನ್ ಸೆಲ್ಲರ್ಸ್ಗೂ ಅನ್ವಯ ಆಗುತ್ತೆ, ಆಪ್ಷನ್ ಬೈಯರ್ಸ್ಗೂ ಅನ್ವಯ ಆಗುತ್ತೆ, ಆಮೇಲೆ ಸ್ವಿಂಗ್ ಟ್ರೇಡಿಂಗ್ ಮಾಡೋರ್ಗೂ ಅನ್ವಯ ಆಗುತ್ತೆ, ವೀಕ್ಲಿ ಪೊಸಿಷನಿಂಗ್ ಮಾಡಿದವ್ರಿಗೂ ಅನ್ವಯ ಆಗೇ ಆಗುತ್ತೆ. ಅಂದ್ರೆ ಸೈಕಾಲಜಿ ಅನ್ನೋದು ಕರೆಕ್ಟ್ ಆಗಿರ್ಬೇಕು, ಅವರು ಡಿಸ್ಟರ್ಬ್ ಆಗ್ಬಾರ್ದು. ಈಗ ಒಂದು ವೀಕ್ಗೆ ಪೊಸಿಷನ್ ತಗೊಂಡು ಎಷ್ಟ್ ಜನ ಲಾಸ್ ಅಲ್ಲಿ ಇಲ್ಲ ಅಲ್ವಾ, ಲಾಸ್ ಮಾಡ್ಕೊಂಡೇ ಮಾಡ್ತಾರೆ. ಆದ್ರೆ ಅವ್ರಿಗೆಲ್ಲರಿಗೂ ಏನ್ ಬೇಕಾಗಿದ್ದು ಮೈಂಡ್ ಕಂಟ್ರೋಲ್ ಅನ್ನೋದು ಎಲ್ಲರಿಗೂ ಬೇಕು. ಅದ್ರೊಟ್ಟಿಗೆ ಟ್ರೇಡ್ ಮಾಡ್ತೀವಿ ಅಂತ ಬರೋರ್ಗೆ ನಾವು ಏನ್ ಕೊಡ್ಬೇಕು, ಮಾರ್ಕೆಟ್ ಡೈರೆಕ್ಷನ್ ಕೊಡ್ಬೇಕು. ಈಗ ನಮ್ ಸ್ಟೂಡೆಂಟ್ ಗಳಿಗೆ ನಾವು ಏನ್ ಕೋರ್ಸ್ ಅಲ್ಲಿ ಹೇಳ್ಕೊಟ್ಟಿದೀವೋ ಅದರಿಂದ ಏನ್ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ ಮಾರ್ಕೆಟ್ ಡೈರೆಕ್ಷನ್ ಕರೆಕ್ಟ್ ಆಗಿ ಅರ್ಥ ಆಗುತ್ತೆ, ಎಲ್ ಬೈ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಅದಾದ್ಮೇಲೆ ಅದು ಪ್ರಕಾರವಾಗಿ ಟ್ರೇಡ್ ಮಾಡಿ ಸಕ್ಸಸ್ ಆಗ್ತಾರೆ. ಬೆಳಿಗ್ಗೆ ನೋಡ್ಬೋದು, ಬೆಳಿಗ್ಗೆ ಎಲ್ಲರೂ ಸಿ ನಲ್ಲಿ ಪ್ರಾಫಿಟ್ ಮಾಡ್ತಾ ಇದ್ರು, ಕರೆಕ್ಟಾ? ಸಿ ನಲ್ಲಿ ಪ್ರಾಫಿಟ್ ಮಾಡಿದ್ದಾರೆ. ಅದಾದ್ಮೇಲಿಂದ ಮಧ್ಯಾಹ್ನ ಮೇಲೆ ಪಿ ನಲ್ಲಿ ಪ್ರಾಫಿಟ್ ಮಾಡಿದ್ದಾರೆ. ಯಾವ ಟೈಮಲ್ಲಿ ಸಿ, ಯಾವ ಟೈಮಲ್ಲಿ ಪಿ ಮಾಡ್ಬೇಕು ಅನ್ನೋದನ್ನ ಕರೆಕ್ಟ್ ಆಗಿ ಗೊತ್ತಿರ್ಬೇಕು. ಗೊತ್ತಿದ್ರೆ ಆಗುತ್ತೆ. ಸರಿ, ಇದನ್ನ ಹೇಗ್ ಕಂಡುಹಿಡಿಯೋದು ನಿಮ್ಗೆ ಹೇಳ್ಕೊಡೋಣ ಅಲ್ವಾ? ನಾವಿಲ್ಲಿ ಕೋಸ್ಟಲ್ ಟ್ರೇಡರ್ ಅವರು ಮ್ಯಾಕ್ಸ್ ಟು ಮ್ಯಾಕ್ಸ್ ಎಲ್ಲದನ್ನು ನಿಮ್ಗೆ ಫ್ರೀ ಆಗಿ ಇಲ್ಲಿ ತಿಳಿಸ್ತಾ ಇದೀವಿ. ಆದ್ರೆ ನಾನ್ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನು, ಜಸ್ಟ್ ಈ ವಿಡಿಯೋಸ್ ಅನ್ನ ಶೇರ್ ಮಾಡಿ.
ಅಷ್ಟೇ. ಶೇರ್ ಮಾಡಿ, ಮತ್ತೆ ಇನ್ನೇನು ನಾನು ಎಕ್ಸ್ಪೆಕ್ಟ್ ಮಾಡ್ತಾನೆ ಇಲ್ಲ ನಿಮ್ಮ ಹತ್ರ. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಈಗ ನಾವು ನಮ್ಮ ಹತ್ರ ಸಬ್ಸ್ಕ್ರೈಬರ್ಗಳು ಮೂರ್ ಸಾವಿರ ಜನ ಇದ್ದೀವಿ, ಕರೆಕ್ಟಾ? ಮೂರ್ ಸಾವಿರ ಜನ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ನಮ್ಗೆ ಅಲ್ಲಿ ಶೇರಿಂಗ್ ಅಲ್ಲಿ ಕಾಣ್ಬೇಕಲ್ವಾ, ಮೂರ್ ಸಾವಿರ ಜನ ಶೇರ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ತ- ಕಾಣ್ತಾ ಇರೋದೇ ಜಸ್ಟ್ ಐದೇ ಜನ. ಅಂದ್ರೆ ಐದು ಜನ ಒಬಿಡಿಯಂಟ್ ಆಗಿದ್ದಾರೆ. ಬಾಕಿ ಮೂರ್ ಸಾವಿರ ಜನದಲ್ಲಿ ಬಾಕಿಯವ್ರು ಏನ್ ಮಾಡ್ತಿದ್ದೀರಿ? ಯಾವುದೇ ಒಂದು ವಸ್ತುವನ್ನ ಫ್ರೀಯಾಗಿ ತಕೊಂಬಾರ್ದು. ಅದು ನಾಲೆಜ್ ಆಗಿರ್ಬೋದು ಅಥವಾ ಯಾವುದೇ ಒಂದು ವಸ್ತು ಆಗಿರ್ಬೋದು, ತಕೊಂಡಿದ್ದಕ್ಕೆ ನಾವು ಗ್ರಾಟಿಟ್ಯೂಡ್ ಕೊಡ್ಬೇಕು. ಆ ಗ್ರಾಟಿಟ್ಯೂಡ್ ಅನ್ನ ಫ್ರೀ ಆಫ್ ಕಾಸ್ಟ್ ಅಥವಾ ಏನೋ ಒಂದು ಸರ್ವಿಸ್ ಮುಖಾಂತರ ಮಾಡ್ಬೇಕು ಅಂತ ಹಿರಿಯರು ಹೇಳ್ತಾರೆ. ಅದೇ ಪ್ರಕಾರವಾಗಿ ನೀವು ಇದನ್ನ ಶೇರ್ ಮಾಡಿ, ನಮ್ಮ ಒಂದು ಫೀಸ್ ಅನ್ನ ಪೇ ಮಾಡಿ, ಓಕೆನಾ? ಸೊ ಈಗ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮಾರ್ಕೆಟ್ ಅನ್ನ ಒನ್ ಅವರ್ ಒಳಗೆ ನೀವು ಹೆಂಗೆ ಅನಾಲಿಸಿಸ್ ಮಾಡ್ತೀರಿ ಅಂತ ಹೇಳೋದಾದ್ರೆ, ಈಗ ನಮಗ್ ಗೊತ್ತಿರುವ ಹಾಗೆ ಎರಡನ್ನು ಕಂಬೈನ್ಡ್ ಮಾಡಿ. ಏನ್ ಎರಡನ್ನ ಕಂಬೈನ್ ಮಾಡೋದು? ಹನ್ನೆರಡು ಗಂಟೆ ಝೋನ್, ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿದ್ವಿ, ಓಕೆನಾ? ಅದಾದ್ಮೇಲಿಂದ ಒನ್ ಅವರ್ ಝೋನ್ ಆಗೋವರೆಗೆ ಮಾರ್ಕೆಟ್ ಅಲ್ಲಿ ಸುಮ್ಮನೆ ಇರಿ. ಒನ್ ಅವರ್ ಝೋನ್ ಆದ್ಮೇಲಿಂದ ಒನ್ ಅವರ್ ಝೋನ್ ಅನ್ನ ಮಾರ್ಕ್ ಮಾಡಿ, ಓಕೆ. ಸೊ ಈಗ ನಿಮ್ಗೆ ಕ್ಲಿಯರ್ ಆಗುತ್ತೆ, ಮಾರ್ಕೆಟ್ ಹನ್ನೆರಡು ಗಂಟೆ ಝೋನ್ಕಿಂತ ಮೇಲೆ ಇದೆ. ನಾನು ಸಿ ಎ ನೋಡಬೇಕು, ಆದ್ರೆ ಮಾರ್ಕೆಟ್ ಒನ್ ಅವರ್ ಝೋನ್ ನ ದಾಟಿ ನಿಂತ್ರೆ ಮಾತ್ರ ನಾನು ಸಿ ಗೆ ಎಂಟ್ರಿ ಆಗ್ತೀನಿ, ಇಲ್ದಿದ್ರೆ ಇಲ್ಲ. ಅಥವಾ ಇದರ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಬಂದಾಗ ಒಂದು ಎಂಟ್ರಿ ಆಗಿ ಶಾರ್ಟ್ ಟ್ರೇಡ್ ಬೇಕಿದ್ರು ಮಾಡ್ತೀನಿ. ಆದ್ರೆ ತಪ್ಪಿಯೂ ಸಹ ನಾನು ಸದ್ಯಕ್ಕೆ ಪುಟ್ ಆಪ್ಷನ್ ಸೈಡ್ಗೆ ನಾನು ತಿರುಗುದಿಲ್ಲ ಅಂತ ನೀವು ತೀರ್ಮಾನ ಮಾಡಿದ್ರಿ ಅಂತ ಆದ್ರೆ, ಆಟೋಮೆಟಿಕ್ ಒನ್ ಅವರ್ ಆದ ಮೇಲೆ ಒನ್ ಅವರ್ ಆದ ಮೇಲೆ ಒಂದು ಎರಡು ಮೂರು ನಾಲ್ಕು ಆದ ಮೇಲೆ ರೀಟೆಸ್ಟ್ ಬಂದಾಗ ಆಟೋಮೆಟಿಕ್ ಆಗಿ ಇಲ್ಲೊಂದು ಗ್ರೀನ್ ಕ್ಯಾಂಡಲ್ ಆದಾಗ ನೀವು ಇಲ್ಲಿ ಬೈ ಮಾಡಿದ್ರೆ ಇಲ್ಲಿಂದ ಇಲ್ಲಿವರೆಗಿನ ಶಾರ್ಟ್ ಟ್ರೇಡ್ ಅಲ್ಲಿ ನಿಮ್ಗೆ ದುಡ್ಡಾಗುತ್ತೆ, ಓಕೆನಾ? ಒಂದು ವೇಳೆ ಇದ್ರ ಮೇಲ್ಗಡೆ ಬಂದು ನಿಂತು ಕ್ಲೋಸ್ ಕೊಟ್ಟು ಅದಾದ್ಮೇಲಿಂದ ರೀಟೆಸ್ಟ್ ಮಾಡಿ ಹೊರಟ್ರೆ ತಿರ್ಗಾ ನೆಕ್ಸ್ಟ್ ಲೈನ್ ವರೆಗೂ ನಾವು ಕಾಯ್ಬೋದು. ಇದು ಮಾರ್ಕೆಟ್ ಅಲ್ಲಿ ಇರುವಂತಹ ಸಿಂಪಲ್ ಡೈರೆಕ್ಷನ್ ತಿಳ್ಕೊಳ್ಳುವಂತಹ ರೀತಿ. ಒನ್ ಅವರ್ ಅಲ್ಲಿ ನಿಮಗ್ ಗೊತ್ತಾಗೋಗುತ್ತೆ, ಒನ್ ಅವರ್ ಅಲ್ಲಿ ಗೊತ್ತಾಗುತ್ತೆ. ಇದನ್ನ ಮಾಡ್ತಾ ಹೋದಷ್ಟು ನಿಮ್ಗೆ ಏನಾಗುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಈಗ ಅದಕ್ಕೆ ಏನ್ ಮಾಡ್ಬೇಕು, ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೇಕು. ಈಗ ಖಾಲಿ ಹೇಳಿದ್ರೆ ಯಾವ್ದು ಗೊತ್ತಾಗಲ್ಲ, ಬ್ಯಾಕ್ ಟೆಸ್ಟ್ ಮಾಡಿದ್ರೆ ಮಾತ್ರವೇ ನಿಮಗೆ ಅರ್ಥ ಆಗೋದು. ಸೊ ಈಗ ಒಂದು ಹಳೆ ಹಳೇದ್ ಯಾವ್ದಾರ ಒಂದು ಮಂತ್ ಅನ್ನ ಬ್ಯಾಕ್ ಟೆಸ್ಟ್ ಗೆ ತಗೊಳ್ಳೋಣ, ಓಕೆನಾ? ಸೊ ಹಳೇದೊಂದು ಬ್ಯಾಕ್ ಟೆಸ್ಟ್ ಗೆ ತಕೊಂಡು ಈಗ ನಾವು ಹೇಗಾಗುತ್ತೆ ಅನ್ನೋದನ್ನ ಟ್ರೈ ಮಾಡೋಣ, ಓಕೆ. ಸೊ ಈಗ ಇಲ್ಲಿ ಹನ್ನೆರಡು ಗಂಟೆ ಝೋನ್ ಯಾವತ್ತು ಮೂವತ್ತನೇ ತಾರೀಕು, ಒಂದನೇ ತಾರೀಕು ನಾವಿದೀವಿ, ಓಕೆನಾ? ಈಗ ನಾವೇನ್ ಮಾಡ್ತೀವಿ, ಒನ್ ಅವರ್ ಆಗ್ತಿದ್ದ ಹಾಗೆ ನಾವು ಒನ್ ಅವರ್ ಝೋನಿಗೆ ಮಾರ್ಕ್ ಮಾಡ್ತೀವಿ. ಈಗ ನಮ್ಗೆ ಏನ್ ಹೇಳುತ್ತೆ ಮಾರ್ಕೆಟ್ ಡೈರೆಕ್ಷನ್? ಡೌನ್ವರ್ಡ್ಸ್, ಡೌನ್ವರ್ಡ್ಸೇ ನೋಡ್ಬೇಕು ನಾವು. ಇದು ಬ್ರೇಕ್ ಆಗಿ ಕೆಳಗ್ ಬಂದ್ರೆ ಪುಟ್ ಆಪ್ಷನ್ ಅನ್ನೇ ನೋಡ್ಬೇಕು. ಯಾವಾಗ ಮಾರ್ಕೆಟ್ ಅದನ್ನ ಬ್ರೇಕ್ ಆಗದೆ ಒನ್ ಅವರ್ ಕ್ಯಾಂಡಲ್ ಆದ ಮೇಲೆ ಯಾವಾಗ ಮೇಲ್ಗಡೆ ಬಂದು ಕ್ಲೋಸ್ ಆಯ್ತೋ market ಡೈರೆಕ್ಷನ್ ನಾವು ಪಿ ಸೈಡ್ ಅಲ್ಲಿ ನೋಡೋದು ಸ್ಟಾಪ್ ಮಾಡಬೇಕು. ಅದಾದ್ಮೇಲೆ ನೋಡಿ, ಇಲ್ಲಿಂದ ಹೈವರೆಗೆ ರೀಟೆಸ್ಟ್ ವರೆಗೂ ನಮ್ಗೆ ಒಂದು ಟ್ರೇಡ್ ಸಿಕ್ಕಿದೆ, ಕರೆಕ್ಟ್ ಅಲ್ವಾ? ಇದೆಲ್ಲ ಏನಂದ್ರೆ ಹೋಮ್ ವರ್ಕ್ ಇದು. ಇದೆಲ್ಲ ನೀವೇನ್ ಮಾಡ್ಬೇಕು, ಡೈಲಿ ಹೋಮ್ ವರ್ಕ್ ಮಾಡ್ಬೇಕು. ಹೋಮ್ ವರ್ಕ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಅರ್ಥ ಆಗುತ್ತೆ. ಹೇಳ್ತಾ ಇರ್ಬೇಕಾದ್ರೆ ನಿಮ್ಗೆ ತುಂಬಾ ಸುಲಭ ಅನ್ಸುತ್ತೆ, ಅರೆ ಮಾಡ್ಬೇಕಾದ್ರೆ ಟ್ರೇಡ್ ಮಾಡಕ್ ಕೂತ್ಕೊಂಡಾಗ್ಲೇ ನಮಗೆ ಅದೇನಾಗುತ್ತೆ, ಕನ್ಫ್ಯೂಷನ್ ಆಗಕ್ ಶುರು ಆಗುತ್ತೆ. ಅದು ಯಾವಾಗ ಕನ್ಫ್ಯೂಷನ್ ಹೋಗುತ್ತೆ, ಬ್ಯಾಕ್ ಟೆಸ್ಟ್ ಮಾಡಿದ್ರೆ ಹೋಗುತ್ತೆ, ಕರೆಕ್ಟಾ? ಈಗ ಇಲ್ಲಿ ನೋಡಿ, ಹನ್ನೆರಡು ಗಂಟೆ ಝೋನು market ಮೇಲ್ಗಡೆ ಇತ್ತು, ಅದೇ ಫಸ್ಟ್ ಕ್ಯಾಂಡಲ್ ಅದಕ್ಕಿಂತ ಕೆಳಗ್ ಬಂದು ನಿಂತ್ಕೊಳ್ತು. ಈಗ ನಮಗಂತೂ ಕ್ಲಾರಿಟಿ ಇದೆ, ನಾವು ತಿರ್ಗಾ ಸಿ ನೋಡ್ಬೇಕಂದ್ರೆ ಈ ಹದಿನೈದು ನಿಮಿಷ ಕ್ಯಾಂಡಲ್ ಹೈ ದಾಟಿದ್ರೆ ಮಾತ್ರ ನೋಡ್ತೀನಿ, ಇಲ್ಲ ಅಂದ್ರೆ ಅಲ್ಲಿವರೆಗೆ ಪುಟ್ ಆಪ್ಷನ್ ಅಲ್ಲೇ ಇರ್ತೀನಿ ಅಂತ. ಅದು ಪ್ರಕಾರವಾಗಿ ಪುಟ್ ಆಪ್ಷನ್ ಅಲ್ಲಿ ನೋಡಿ ನಾವು ಕೂತಾಗ ಆಟೋಮೆಟಿಕ್ ಹನ್ನೆರಡು ಗಂಟೆ ಝೋನ್ ಲೋ ಇಂದ ರೀಟೆಸ್ಟ್ ಮಾಡಿ ನಮ್ಗೊಂದು ಒಳ್ಳೆ ಟ್ರೇಡು ಸಿಕ್ಕಿದೆ. ಮಾರ್ಕೆಟ್ ಇದೆಲ್ಲ ಎಂತ ಸೈಡ್ ವೇಸ್ ಮಾರ್ಕೆಟ್ಸ್, ಒಂದೇ ಒಂದು ಕ್ಯಾಂಡಲ್ ಮೂವ್ಮೆಂಟ್, ಆಮೇಲಿಂದ ಮೂವ್ಮೆಂಟ್ ಇಲ್ಲ ಅಂದ್ರೆ ಅಂತ ದಿವಸದಲ್ಲೂ ನಮ್ಗೆ ಒಳ್ಳೆ ರೀತಿಯ ಟ್ರೇಡು ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಸೊ ಇದು ಮಾರ್ಕೆಟಿನ ಡೈರೆಕ್ಷನ್ ತಿಳ್ಕೊಳ್ಳೋಕೆ ಇರುವಂತಹ simple methodology and very powerful methodology. ಯಾವ ಇಂಡಿಕೇಟ್ರು ಬೇಡ, ಯಾವುದೇ ಒಂದು ಏನ್ ಹೇಳ್ತಾರೆ ನಿಮಗೆ ವಾಲ್ಯೂಮ್ ಅನಾಲಿಸಿಸ್ ಅಂತೆ ಅದು ಇದು ಯಾವುದೂ ಬೇಡ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಹನ್ನೆರಡು ಗಂಟೆಗಿಂತ ಕೆಳಗಿದೆ, ನಾವು ಪುಟ್ ಸೈಡೇ ನೋಡಬೇಕು. ಪುಟ್ ಸೈಡ್ ಒನ್ ಅವರ್ ಆದ್ಮೇಲೆ ನೋಡ್ತೀನಿ. ಒನ್ ಅವರ್ ಆದಾಗ ಅದು ಫಿಫ್ಟಿ ಪರ್ಸೆಂಟ್ ಮೇಲ್ಗಡೆ ನಿಂತಿದೆ, ಸೊ ಪುಟ್ ಅನ್ನು ನೋಡಬೇಡ ಅಂತ ಹೇಳ್ತಿದೆ. ಸೊ ನಾನು ಸಿ ಕಡೆಗೆ ಕೂತ್ಕೊಳ್ತೀನಿ. ಸ್ಟಾಪ್ ಲಾಸು ಇದಕ್ಕಿಂತ ದಾಟಿ ಕ್ಲೋಸ್ ಕೆಳಗಡೆ ಬಂದ್ರೆ ನಾನು ಎಕ್ಸಿಟ್ ಆಗ್ತೀನಿ. ಸೊ ಈಗ ಸಿ ನಲ್ಲಿ ಅದೇ ಸೈಡ್ ಮೂವ್ಮೆಂಟ್ ಅಲ್ಲಿ ಮಾರ್ಕೆಟ್ ಮೂವ್ ಆಗ್ತಾ ಇದೆ. ಸೊ ಯಾವ ಡೇಗೆ ಬೇಕಾದ್ರೂ ಮಾಡಿ ನೋಡಿ, ನಿಮಗದು ಒಳ್ಳೆ ರೀತಿಯಲ್ಲಿ ವರ್ಕ್ ಆಗುತ್ತೆ. ಇದು ಮಾರ್ಕೆಟ್ ಡೈರೆಕ್ಷನ್ ತಿಳ್ಕೊಳಕ್ಕಿರುವಂತಹ ಸಿಂಪಲ್ ಅಂಡ್ ಈಸಿಯೆಸ್ಟ್ ಮೆಥಡಾಲಜಿ. ಯಾವ ಇಂಡಿಕೇಟರ್ ಅವಶ್ಯಕತೆ ಇಲ್ಲ, ಯಾವ ಇನ್ಸ್ಟಿಟ್ಯೂಟಿನ ಅವಶ್ಯಕತೆಯೂ ಇಲ್ಲ. ನಿಮ್ಗೆ ಇಲ್ಲಿ ಏನಾಗುತ್ತೆ ಅಂದ್ರೆ ಡೈರೆಕ್ಷನ್ ಗೊತ್ತಾದ ಮೇಲಿಂದ ಎಲ್ಲಿ ಎಂಟ್ರಿ, ಎಲ್ಲಿ ಸ್ಟಾಪ್ ಲಾಸ್, ಏನ್ ಟಾರ್ಗೆಟ್ ಇಡಬೇಕು ಅನ್ನೋದು ಮಾತ್ರ ನಿಮ್ಗೆ ಅಲ್ಲಿ ಕನ್ಫ್ಯೂಷನ್ ಇರುವಂತದ್ದು. ಅದನ್ನ ನಾವು ಕೋರ್ಸ್ ಅಲ್ಲಿ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಟೈಮಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ ಎಂಟ್ರಿ. ಅದು ಎಲ್ಲದನ್ನು ನಾವು ಯೂಟ್ಯೂಬ್ ಅಲ್ಲಿ ಹೇಳೋದು ಬಹಳ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಅಲ್ಲಿ ಇಂಟರಾಕ್ಷನ್ ಇಲ್ಲ. ನನ್ಗೆ ಇಂಟ್ರಾಕ್ಷನ್ ಇದ್ದಾಗ ಹೇಳ್ಕೊಡ್ಬೋದು, ಇಂಟ್ರಾಕ್ಷನ್ ಇಲ್ಲದೆ ಹೋದಾಗ ಏನಾಗುತ್ತೆ, ನಾನು ಹೇಳಿದ್ದು ಅರ್ಥ ಅನರ್ಥ ಆಗೋಯ್ತು ಅಂದ್ರೆ ದೊಡ್ಡ ಲಾಸ್ ಆಗೋಗುತ್ತೆ. ಅದಕ್ಕೆ ಅದು ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ಅದನ್ನ ನಾವೊಂದು ಕೋರ್ಸ್ ಟೈಪಲ್ಲಿ ಮಾಡಿದ್ವಿ. ಏನ್ ಕೋರ್ಸ್ ಏನ್ ದೊಡ್ಡ ಏನ್ ಕಾಸ್ಟ್ಲಿ ಇಟ್ಟಿಲ್ಲ, ಜಸ್ಟ್ ಮೂರ್ ಸಾವಿರ ರೂಪಾಯಿ ಇಟ್ಟಿದೀವಿ. ಒಂದು ವರ್ ತಿಂಗಳಿಗೆ ಬರುತ್ತೆ. ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ನಿಮ್ಮೊಟ್ಟಿಗೆ ಗೈಡ್ ಮಾಡ್ತಾ ಹೋಗ್ತೀವಿ. ನಿಮ್ಮೊಟ್ಟಿಗೆ ಇದ್ದು ಗೈಡ್ ಮಾಡ್ತಾ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗುವಂತಹ ವ್ಯವಸ್ಥೆ, ಎಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ನಾವು ನಿಮ್ಗೆ ವಾಟ್ಸಪ್ ಮೆಸೇಜ್ ಅಲ್ಲಿ ಡೀಟೇಲ್ಸ್ ಕೊಡ್ತಾ ಇರುವಂತಹ ವ್ಯವಸ್ಥೆಯಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ, ಕರೆಕ್ಟಾ? ಸೊ ಆ ರೀತಿಯಲ್ಲಿ ಇರ್ಬೇಕಾದ್ರೆ ನಿಮಗೆ ಇದು ಕಲೀಲಿಕ್ಕೆ ಇರುವಂತಹ ಸಿಂಪಲ್ ಆಗಿರುವಂತಹ ಮೆಥಡಾಲಜಿ. ಈಗ ನೋಡಿ, ಇಲ್ಲಿ ಒನ್ ಅವರ್ ಝೋನು, ಓಕೆನಾ? ಹನ್ನೆರಡು ಗಂಟೆ ಝೋನು ಕೆಳಗಿದೆ. ಸೊ ಹನ್ನೆರಡು ಗಂಟೆ ಝೋನು ಕೆಳಗಿದೆ. ಸೊ ಹನ್ನೆರಡು ಗಂಟೆ ಝೋನ್ಗಿಂತ ಮೇಲೆ ಇದೆ. ನಾನು ಸಿ ಸೈಡೇ ನೋಡಬೇಕು. ಸಿ ಸೈಡಲ್ಲೇ ನೋಡ್ಬೇಕಾದ್ರೆ ಒನ್ ಅವರ್ ಕ್ಯಾಂಡಲ್ ಕಂಪ್ಲೀಟ್ ಆಯಿತು. ಸೊ ಇದು ಇದು ರೀಟೆಸ್ಟ್ ಮಾಡೋ ಟೈಮಲ್ಲಿ ನಾನು ಒನ್ ಅವರ್ ಆದ್ಮೇಲಿಂದನೂ ಸಿ ಕಡೆಗೆ ಒಂದು ಟ್ರೈ ಮಾಡ್ತೀನಿ. ಓಪನಿಂಗ್ ಇಂದ ಓಪನಿಂಗ್ ಇಂದ ಮಾಡಿದಾಗ ಒಂದು ಶಾರ್ಟ್, ಒಂದು ವೇಳೆ ಬ್ರೇಕ್ ಆಗಿ ಬಂದ್ರೆ ಸೆಕೆಂಡ್ ಲಾಂಗ್ ನನಗೆ ಸಿಕ್ಕಿರುತ್ತೆ, ಓಕೆನಾ? ಇದೆಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ ನೋಡಿ ಮಾರ್ಕೆಟ್ ಅಲ್ಲಿ, ಅಲ್ವಾ? ಸೊ ನೀವೊಂದು ಒಂದು ತಿಂಗಳದ್ ಮಾಡಿ, ಬ್ಯಾಕ್ ಟೆಸ್ಟ್ ಮಾಡಿ, ಡೌಟ್ಗಳು ಕ್ರಿಯೇಟ್ ಆಗುತ್ತೆ. ಡೌಟ್ಗಳನ್ನೆಲ್ಲ ನೋಟ್ ಮಾಡಿಡಿ. ಅದನ್ನೆಲ್ಲದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿ. ಸೊ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕೋದ್ರಿಂದ ಆದ್ರೆ ನಿಮ್ಮ ಡೌಟ್ಸ್ ಅನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ಆ, ಇನ್ನೂ ಹೆಚ್ಚಿನ ಇದಕ್ಕೆ ಏನಂತ ಹೇಳಿದ್ರೆ ನಮ್ಮ ಲೈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ದು ಕೋಸ್ಟಲ್ ಟ್ರೇಡರ್ ಆ್ಯಪ್ ಇದೆ. ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ. ನಾವು ನಿಮ್ಮೊಟ್ಟಿಗೆ ಒನ್ ಟು ಒನ್ ಅಥವಾ ಎಲ್ಲರಿಗೂ ಒಟ್ಟಿಗೆ ಕಂಬೈನ್ಡ್ ಆಗಿ ಒಂದು ಕ್ಲಾಸನ್ನು ಮಾಡಕ್ಕಿದ್ದೀವಿ. ಫ್ರೀಯಾಗಿ ಫ್ರೀಯಾಗಿ ಕ್ಲಾಸ್ ಮಾಡ್ಲಿಕ್ಕಿದೆ ನೆಕ್ಸ್ಟ್ ವೀಕಲ್ಲಿ. ಸೊ ಅದು ನಿಮಗೆ ಸಿಗುತ್ತೆ. ಅದಕ್ಕೆ ನೀವೇನ್ ಮಾಡಿರ್ಬೇಕು? ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿರ್ಬೇಕು. ಆ್ಯಪ್ ಡೌನ್ಲೋಡ್ ಮಾಡಿಟ್ಕೊಂಡ್ರೆ ಅದು ಯಾವ ಕೋರ್ಸ್ ಪರ್ಚೇಸ್ ಮಾಡ್ಬೇಕಂತಿಲ್ಲ, ಆ್ಯಪ್ ಡೌನ್ಲೋಡ್ ಮಾಡಿಟ್ರೆ ಸಾಕು, ಓಕೆನಾ? ಸೊ ಇದನ್ನ ಮಾಡಿಡಿ. ಆ್ಯಪ್ ಲಿಂಕು ಟೆಲಿಗ್ರಾಮಲ್ಲಿ ಇದೆ. ಸೊ ಟೆಲಿಗ್ರಾಮ್ ಲಿಂಕ್ ಎಲ್ಲಿದೆ? ಡಿಸ್ಕ್ರಿಪ್ಷನ್ ಅಲ್ಲಿದೆ. ಟೆಲಿಗ್ರಾಮ್ ಲಿಂಕ್ಗೆ ಬಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ, ಆ್ಯಪ್ ಅನ್ನ ಲಾಗಿನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವೀಕಲ್ಲಿ ನಿಮ್ಗೊಂದು ಫ್ರೀ ಸೆಮಿ ಇದು ಮಾಡ್ತೀನಿ, ಟ್ರೈನಿಂಗ್ ಸೆಷನ್ ಅಂತ ಹೇಳಿ. ಅದರಲ್ಲಿ ಯಾಕಂದ್ರೆ ಯೂಟ್ಯೂಬಲ್ಲೇ ಮಾಡ್ಬೇಕಂತೇನಿಲ್ಲ, ಪ್ರತಿ ಸಲಿನೂ ಯೂಟ್ಯೂಬಲ್ಲೇ ಮಾಡ್ಬೇಕಂತೇನಿಲ್ಲ. ಸೊ ನಾವು ನಮ್ಮ ಆ್ಯಪಲ್ಲಿ ಮಾಡೋಣ, ಸೊ that ನಿಮ್ಗೆಲ್ಲರಿಗೂ ಅದರಲ್ಲಿ ಅರ್ಥ ಆಗೋಕ್ಕಾಗತ್ತೆ ಅಂತ. ಸೊ ಇಂಥ ಒಂದು ಒಳ್ಳೆ ವಿಚಾರ ನಿಮಗೆ ಕೊಟ್ಟಿದ್ದಕ್ಕೆ ನನಗೆ ಫೀಸ್ ಆಗಿ ನೀವು ಮಾಡಬೇಕಾಗಿದ್ದು ಶೇರ್. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಈಗ ಮೂರ್ ಸಾವಿರ ಇದೆ. ಸೊ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಎಷ್ಟು ಜನ ಶೇರ್ ಮಾಡ್ತೀನಿ. ನಮ್ಗೆ ಗೊತ್ತಾಗುತ್ತೆ ಯೂಟ್ಯೂಬಲ್ಲಿ ಎಷ್ಟು ಜನ ಶೇರ್ ಮಾಡ್ತಿದ್ದೀರಿ ಅಂತ. ಆ ನಂಬರ್ಸ್ ನೋಡ್ತೀನಿ. ಒಂದು ವೇಳೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಜನ, ಅಂದ್ರೆ ಮೂರ್ ಸಾವಿರದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಏಳ್ನೂರ ಐವತ್ತು ಜನನೂ ಶೇರ್ ಮಾಡಲಿಲ್ಲ ಅಂತ ಆದ್ರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋವನ್ನ ಕೊಡೋದನ್ನ ಸ್ಟಾಪ್ ಮಾಡ್ತೀನಿ. ಯಾಕೆಂದ್ರೆ ನೋ ಯೂಸ್. ನೀವು ಖಾಲಿ ತಗೊಳ್ಳೋದು ಮಾತ್ರ ಆಗಲ್ಲ, ಕೊಡ್ಲು ಕೊಡೋದನ್ನು ಕಲಿಬೇಕು, ಕೊಟ್ಟು ತಕೊಬೇಕು. ಅವಾಗ ಮಾತ್ರ ಮಾರ್ಕೆಟಲ್ಲಿ ನಾವು ಬೆಳಿತೀವಿ. ಕೊಡೋ ಮನಸ್ಸಿಲ್ಲ ಅನ್ನೋರಿಗೆ ದೇವರು ಕೊಡೋದಿಲ್ಲ ಅಂತೆ. ಅದಕ್ಕೋಸ್ಕರ ನೀವು ಕೊಡೋಕೆ ಮುಂದೆ ಬನ್ನಿ. ಸೊ ನಾವು ಕೊಡ್ಲಿಕ್ಕೆ ರೆಡಿಯಾಗಿದ್ದೀವಿ. ಸೊ ನಾವು ಕೊಟ್ಟಿದ್ದನ್ನ ತಕೊಂಡು ನೀವು ಕೊಡಿ. ನಮ್ಗೆ ಕೊಡ್ಬೇಕಾಗಿದ್ದು ನೀವು ಖಾಲಿ ಶೇರ್ ಮಾಡಿಸಿ, ನಿಮ್ಮ ಫ್ರೆಂಡ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿಸಿ, ಸಾಕು. ಇದಿಷ್ಟನ್ನು ಮಾಡಿ. ಅದರಿಂದಾಗಿ ಅವರು ಕಲಿತಾರೆ, ನಮಗೂ ರೀಚ್ ಆದಂಗೆ ಆಗುತ್ತೆ, ಸೊ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. Thank you, thank you very much.